ನಮ್ಮ ದಾವಣಗೆರೆ ಹೃದಯ ಭಾಗದಲ್ಲಿರುವ ತಾಲೂಕು ಕಚೇರಿ ಕೆಡವಿ ಈಗ 7 ವರ್ಷದ ಹಿಂದೆ ಕೆಡವಿದ್ರಲ್ಲಿ ಕೆಡವಿ ಕಟ್ಟಿ ಈಗ 2 ವರ್ಷದ ಮೇಲ್ಪಟ್ಟಾಯಿತು. ಅದು ಸಾರ್ವಜನಿಕರಿಗೆ ಅನುಕೂಲ ಆಗಿಲ್ಲೋದಕ್ಕೆ ಯಾವ ಕಾರಣಕ್ಕೂ ಮಾಡ್ತಾ ಇಲ್ಲ. ಅದಕ್ಕೆ ಕೂಡಲೇ ಐತಲ್ಲ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಈ ಕಡೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡು ಉದ್ಘಾಟನೆ ಮಾಡಿ ಅಂತೇಳಿ ನಾವು ವಿಶ್ವ ಕನ್ನಡ ರಕ್ಷಣಾ ವೇದಿಕೆಯಿಂದ ಇವತ್ತು ಅವರು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ.
ಅನ್ಯಾಯ ಅನ್ಯಾಯ.
ದಾವಣಗೆರೆ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಜಯದೇವ ಸರ್ಕಲ್ನಲ್ಲಿ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಅವರು ಆದೇಶದ ಮೇರೆಗೆ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಕಚೇರಿಯ ಕಟ್ಟಡ ಕಾಮಗಾರಿಯನ್ನು ಪ್ರಾರಂಭಿಸಿ 8 ವರ್ಷಗಳಾಗಿದ್ದು, ಇತ್ತೀಚೆಗೆ ಅಂದರೆ 2 ವರ್ಷಗಳ ಕೆಳಗೆ ಕಟ್ಟಡ ಕಾಮಗಾರಿಯು ಪೂರ್ಣಗೊಂಡಿದ್ದು, ಸ್ವಂತ ಕಟ್ಟಡ ಉದ್ಘಾಟನೆ ಮಾಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ವಾಹನ ಚಾಲಕರ ಜಿಲ್ಲಾ ಘಟಕದ ಅಧ್ಯಕ್ಷ ಇಸ್ಮಾಯಿಲ್ ಜಬಿವುಲ್ಲಾ ಹಾಗೂ ಜಿಲ್ಲಾಧ್ಯಕ್ಷರು ಬಾಬುರಾವ್ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಬೂಬ್ ಬಾಷಾ, ನವೀನ್ ಎಸ್ ಸೈಯದ್ ಶಾಬಾಜ್, ಚಂದ್ರಶೇಖರ್, ಗಣಪ, ರಮೇಶ್, ಗಿರೀಶ್, ಕಲಂದರ್ ಖಾನ್, ಶಾರುಖ್ ಹಾಷ್ಮಿ ಹಾಗೂ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಪ್ರಧಾನ ಕಾರ್ಯದರ್ಶಿ, ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ. ಈ ದಿನ ನಾವು ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಮಿತಿ ಮತ್ತು ಆಟೋ ವಾಹನ ಚಾಲಕರ ಸಂಘದ ವತಿಯಿಂದ ಹೃದಯದ ದಾವಣಗೆರೆ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಪುರಾತನ ತಾಲೂಕು ಕಚೇರಿಯನ್ನು ಈ ಹಿಂದೆ ಹೊಸದಾಗಿ ಕಟ್ಟಲು ಕೆಡವಿ 8 ವರ್ಷ ಆಯಿತು. ಅದು ಹೊಸದಾಗಿ ಕಟ್ಟಡ ಪ್ರಾರಂಭ ಆಗಿ ಎಲ್ಲ ರೆಡಿಯಾಗಿ 2 ವರ್ಷ ಆಗಿದೆ. ಆದರೆ 2 ವರ್ಷದಿಂದನೂ ಅದನ್ನು ಜನಗಳ ಸೌಲಭ್ಯಕ್ಕೆ ಬಿಡುಗಡೆ ಮಾಡ್ತಾ ಇಲ್ಲ. ಅದರಿಂದ ಜನಗಳಿಗೆ ಮತ್ತು ಗ್ರಾಮಾಂತರ ಜನಗಳಿಗೆ, ವಿದ್ಯಾರ್ಥಿಗಳಿಗೆ ಜನನ ಪ್ರಮಾಣ ಪತ್ರ, ಪಡಿತರ ಚೀಟಿ, ಆದಾಯ ಪ್ರಮಾಣ ಪತ್ರ ಇಂಥ ಸಮಸ್ಯೆಗಳಿಗೆ ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲಿದ್ದರು, ರೈಲ್ವೆ ಸ್ಟೇಷನ್ ಹತ್ತಿರದಲ್ಲಿದ್ದರೂ ಸಹ ಇಲ್ಲಿಂದ ರೈತರ ಭವನಕ್ಕೆ 100ರಿಂದ 150 ರೂಪಾಯಿಯನ್ನು ಕೊಡೋದ್ರ ಮೂಲಕ ಸಾರ್ವಜನಿಕರ ಹಣ ಪೋಲಾಗ್ತಾ ಇದೆ ಮತ್ತು ಎಲ್ಲರಿಗೂ ತೊಂದರೆ ಆಗ್ತಾ ಇದೆ, ಸಮಯ ವೇಸ್ಟ್ ಆಗ್ತಾ ಇದೆ. ಆದ್ದರಿಂದ ಮಾನ್ಯ ಜಿಲ್ಲಾಡಳಿತ ಮತ್ತು ಅಧಿಕಾರಿಗಳು, ಸಂಬಂಧಪಟ್ಟಂತ ಎಲ್ಲರೂ ಇದನ್ನು ಶೀಘ್ರ ಬಿಡುಗಡೆ ಮಾಡುವುದರ ಮೂಲಕ, ಉದ್ಘಾಟನೆ ಮಾಡುವುದರ ಮೂಲಕ, ಜನಗಳಿಗೆ ಸೌಲಭ್ಯ ಕಲ್ಪಿಸುವ ಮೂಲಕ ಗ್ರಾಮಾಂತರ ಜನರಿಗೆ ಮತ್ತು ದಾವಣಗೆರೆ ಮಧ್ಯಭಾಗದ ನಾಗರಿಕರಿಗೆ ಸೌಲಭ್ಯ ಸುಲಭವಾಗಿ ಸೌಲಭ್ಯ ಸಿಗಬೇಕಂತ ನಾವು ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನು ತಕ್ಷಣ ಈ ಒಂದು ತಾಲೂಕು ಕಚೇರಿಯನ್ನು ಉದ್ಘಾಟನೆ ಮಾಡದಿದ್ದರೆ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ.
ನೋಡಿ, ನಮ್ಮ ದಾವಣಗೆರೆ ಹೃದಯ ಭಾಗದಲ್ಲಿರುವ ತಾಲೂಕು ಕಚೇರಿ ಕೆಡವಿ ಈಗ 7 ವರ್ಷದ ಹಿಂದೆ ಕೆಡವಿದ್ರಲ್ಲಿ ಕೆಡವಿ ಕಟ್ಟಿ ಈಗ 2 ವರ್ಷದ ಮೇಲ್ಪಟ್ಟಾಯಿತು. ಅದು ಸಾರ್ವಜನಿಕರಿಗೆ ಅನುಕೂಲ ಆಗಿಲ್ಲೋದಕ್ಕೆ ಯಾವ ಕಾರಣಕ್ಕೂ ಮಾಡ್ತಾ ಇಲ್ಲ. ಅದಕ್ಕೆ ಕೂಡಲೇ ಐತಲ್ಲ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಈ ಕಡೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡು ಉದ್ಘಾಟನೆ ಮಾಡಿ ಅಂತೇಳಿ ನಾವು ವಿಶ್ವ ಕನ್ನಡ ರಕ್ಷಣಾ ವೇದಿಕೆಯಿಂದ ಇವತ್ತು ಅವರು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹೀಗೆ ಹಿಂಗೆ ಬಿಟ್ಟರೆ ನಾವು ಉದ್ಘಾಟನೆ ಮಾಡಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ.
ಅನ್ಯಾಯ, ಅನ್ಯಾಯ!
ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಆಗಲೇಬೇಕು, ಆಗಲೇಬೇಕು!
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಕಚೇರಿ ಉದ್ಘಾಟನೆ
ಆಗಲೇಬೇಕು, ಆಗಲೇಬೇಕು!
ತಾಲೂಕು ಕಚೇರಿ ಉದ್ಘಾಟನೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು!
ತಾಲೂಕು ಕಚೇರಿ ಉದ್ಘಾಟನೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು!
ತಾಲೂಕು ಕಚೇರಿ ಉದ್ಘಾಟನೆ ಆಗಲೇಬೇಕು.